ಮುಖ್ಯೋಪಾಧ್ಯಾಯರೇ ಮತ್ತು ಶಾಲೆಯ ಹಿರಿಯ ಶಿಕ್ಷಕರೇ, ನಮ್ಮ ಶಾಲೆಯ ಸಹೋದ್ಯೋಗಿ ಬಂಧುಗಳಾದ ಶ್ರೀ ಚಂದ್ರಶೇಖರ್ ಸರ್ ಹಾಗೆ ಎಲ್ಲ ಚಂದ್ರಮ್ಮ ಟೀಚರ್, ಸುಮಾ ಟೀಚರ್ ಎಲ್ಲರಿಗೂ ವಂದನೆಗಳು. ಇವತ್ತು ನಮ್ಮ ಶಾಲೆಯಲ್ಲಿ ಪಾಲಕರ ಸಭೆಯನ್ನ ಆಯೋಜಿಸಲಾಗಿದೆ. ಪಾಲಕರ ಸಭೆ ನಿಮಗೆ ಬಂದಂತಹ ಎಲ್ಲ ಪಾಲಕರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ಪಾಲಕರ ಸಭೆಯನ್ನ ಕರೆದಿರೋ ಉದ್ದೇಶ ಅಂತಂದ್ರೆ, ನಮ್ಮ ಶಾಲೆಯ ಮಕ್ಕಳು ನಿಮ್ಮ ಮಕ್ಕಳು, ಅವರನ್ನ ನೀವು ಮನೆಯಲ್ಲಿ ಅವರ ಶಿಕ್ಷಣಕ್ಕಾಗಿ ನೀವು ಎಷ್ಟು ಒತ್ತು ಕೊಡ್ತಾ ಇದ್ದೀರಾ, ಮಕ್ಕಳಿಗಾಗಿ ನೀವು ಎಷ್ಟು ಸಮಯವನ್ನ ಖರ್ಚು ಮಾಡ್ತಾ ಇದ್ದೀರಾ. ಶಾಲೆಗೆ ಕಳಿಸೋದು ನಮ್ದು ಜವಾಬ್ದಾರಿ ಮುಗಿದ್ ಬಿಡ್ತು ಅಂತ ಹೇಳಿ ತಿಳ್ಕೊಳ್ಳೋಂಥ ಕಾಲ ಇದಲ್ಲ. ಎಲ್ಲಾ ಮಕ್ಕಳು ಕೂಡ ಶಾಲೆಯಿಂದ ಮನೆಗೆ ಬಂದ ಮೇಲೆ ಅವರು ಯಾವ ರೀತಿ ಓದ್ತಾರೆ, ಶಾಲೆಯಲ್ಲಿ ಏನೇನು ಓದಿದ್ದಾರೆ, ಅವರಿಗೆ ಏನೇನು ಶಾಲೆಯಲ್ಲಿ ಶಿಕ್ಷಕರು ಕಲಿಸಿದ್ದಾರೆ, ಅದೆಲ್ಲ ವಿಷಯವನ್ನ ನೀವು ಮತ್ತೊಂದ್ಸಲ ಮನೆಯಲ್ಲಿ ಕೇಳ್ಬೇಕು. ಮಕ್ಕಳು ಏನ್ ಮಾಡ್ತಾರಂದ್ರೆ ಶಾಲೆಯಿಂದ ಮನೆಗೆ ಬರ್ತಾರೆ, ಬಂದ ತಕ್ಷಣ ಪಾಠ ಚೀಲ ಇಡ್ತಾರೆ, ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಆಟ ಆಡಕ್ ಹೋಗ್ಬಿಡ್ತಾರೆ. ಅಂತ ಒಂದು ಪರಿಸ್ಥಿತಿ ಇರ್ಬೇಕಾದಾಗ ಆ ಮಕ್ಕಳನ್ನ ಕೂಡಿಸ್ಕೊಂಡು ನೀವು ಇವತ್ತಿನ ದಿನ ಯಾವ್ಯಾವ ವಿಷಯವನ್ನ ಟೀಚರ್ ಪಾಠ ಮಾಡಿದ್ರು, ಯಾವ್ಯಾವ ವಿಷಯದ ಬಗ್ಗೆ ನೀವು ತಿಳ್ಕೊಂಡ್ರಿ ಮತ್ತು ನಿಮಗೆ ಏನ್ ಸಮಸ್ಯೆ ಇದೆ. ನನ್ಗೆ ಗೊತ್ತು ಕೆಲವೊಬ್ರಿಗೆ ಓದಕ್ ಬರಲ್ಲ, ಅನಕ್ಷರಸ್ಥರು ಇರ್ತೀರಿ, ಅದು ಆಗಿನ ಕಾಲದ ಪರಿಸ್ಥಿತಿ. ಈಗಿನ ಕಾಲದಲ್ಲಿ ಎಲ್ಲಾ ಮಕ್ಕಳನ್ನು ನಾವು ಕಲಿಸ್ಬೇಕು, ವಿದ್ಯೆ ಕಲಿಸ್ಬೇಕಂತಂದ್ರೆ ನಿಮಗೆ ಓದು ಬಂದ್ರೇನು ಬರ್ದೇ ಇದ್ರೇನು ಅವ್ರನ್ನ ಮುಂದೆ ಕೂಡಿಸ್ಕೊಂಡು ಏನಾದ್ರೂ ಬರೀರಿ, ಓದ್ರಿ, ನಿಮ್ಮ ಎದುರಿಗೆ ಅವ್ರು ಜೋರಾಗಿ ಓದ್ಬೇಕು, ಹಂಗೆ ನೀವು ಹೇಳ್ಕೊಡ್ಬೇಕು. ಆನಂತರ ಶಾಲೆಗೆ ಪದೇ ಪದೇ ನೀವು ಭೇಟಿ ಕೊಡ್ಬೇಕು. ಶಾಲೆಯಲ್ಲಿ ಶಿಕ್ಷಕರು ಏನ್ ಹೇಳ್ತಿದಾರ ಏನಿಲ್ಲ ಅಂತ ಹೇಳಿ ಅವ್ರಿಗೆ ನಿಮಗ್ ಗೊತ್ತಾಗ್ಬೇಕು, ನಮ್ಮ ಮಗು ಶಾಲೆಗೆ ಬಂದಿದೆನಾ. ಒಂದೊಂದ್ಸಲ ಮಕ್ಕಳು ಏನ್ ಮಾಡ್ತಾರ, ಶಾಲೆಗೆ ಹೋಗ್ತೀನಮ್ಮ ಅಂತ ಹೇಳಿ ಬರ್ತಾರ, ಆ ಶಾಲೆಗೆ ಅಂತ ಬರ್ತಾರ, ನಡುವೆ ಬೇರೆ ಕಡೆಗೆಲ್ಲೂ ಹೋಗ್ಬಿಡ್ತಾರೆ. ಹಂಗಾಗ್ಬಾರ್ದು. ಅದಕ್ಕಾಗಿ ನೀವು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಆದ್ರೂ ಕೂಡ ಶಾಲೆಗೆ ಬಂದು ನಿಮ್ಮ ಮಗು ಶಾಲೆಗೆ ಬರ್ತಾ ಇದೆನಾ ಇಲ್ಲ ಅಂತ ಹೇಳಿ ಅವ್ರ ವರ್ಗ ಶಿಕ್ಷಕರನ್ನ ಮತ್ತು ಬೇರೆ ವಿಷಯ ಶಿಕ್ಷಕರನ್ನ ಭೇಟಿಯಾಗಿ, ಮುಖ್ಯೋಪಾಧ್ಯಾಯರನ್ನ ಭೇಟಿಯಾಗಿ ನೀವು ವಿಚಾರ ಮಾಡ್ಬೇಕು. ಅದ್ರ ಮುಖಾಂತರ ಅದ್ರ ಜೊತೆಗೆ ಶಾಲೆಯಲ್ಲಿ ಇರ್ತಕ್ಕಂಥ ಅಕ್ಷರ ದಾಸೋಹ ಯೋಜನೆ ಅಡಿಯಲ್ಲಿ ಅಡಿಗೆ ಚೆನ್ನಾಗಿರುತ್ತಾ ಇಲ್ಲ, ಮಕ್ಕಳು ಊಟ ಮಾಡ್ತಾರಾ ಇಲ್ಲ, ಅದನ್ನ ವಿಚಾರ ಮಾಡ್ಬೇಕು. ಹಂಗೆ ಬೆಳಿಗ್ಗೆ ಕ್ಷೀರಭಾಗ್ಯ ಯೋಜನೆ ಅಡಿಯಲ್ಲಿ ಹಾಲನ್ನ ಕೊಡ್ತಾರೆ ಮಕ್ಕಳು. ಮಕ್ಕಳಿಗೆ ಹಾಲು ಕುಡಿಯೋದಕ್ಕೆ ನೀವು ಹೇಳಬೇಕು. ಮತ್ತೆ ನೀವು ಯಾವಾಗಾದ್ರೂ ಬಂದಾಗ ರುಚಿಯನ್ನ ನೋಡ್ಬೋದು, ನಿಮ್ಗೂ ನಿಮಗೂ ಆ ಅವಕಾಶ ಇದೆ. ಅದೆಲ್ಲವೂ ಮಾಡ್ಬೇಕು. ಮತ್ತೆ ನಮ್ಮ ಶಾಲೆಯಿಂದ ನಿಮ್ಗೆಲ್ಲ ಗೊತ್ತಿರೋದೇ, ಉಚಿತವಾಗಿ ಪಠ್ಯಪುಸ್ತಕ ಸಿಗ್ತವೆ, ಅದರ ಸಮವಸ್ತ್ರ ಸಿಗುತ್ತೆ, ಉಚಿತವಾಗಿ ಶೂ ಮತ್ತು ಸಾಕ್ಸ್ ಸಿಗುತ್ತೆ, ವಿಟಮಿನ್ ಮಾತ್ರೆಗಳು ಸಿಗ್ತವೆ. ರಕ್ತಹೀನತೆಯನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಆ ಫೋಲಿಕ್ ಆಸಿಡ್ ಗುಳಿಗೆಯನ್ನ ಕೊಡ್ತಾರೆ. ಈ ರೀತಿ ಎಲ್ಲ ಸೌಲಭ್ಯಗಳು ನಮ್ಮ ಸರ್ಕಾರದಿಂದ ಮಕ್ಕಳಿಗೆ ಸಿಗ್ತವೆ. ಅವುಗಳನ್ನ ನಾವು ಯಾವ ರೀತಿ ಬಳಸ್ಕೋಬೇಕು ಅಂತ ಹೇಳಿ ನಿಮಗೆ ಅರಿವನ್ನ ಮೂಡಿಸೋ ಒಂದು ಉದ್ದೇಶವೇ ಈ ಪಾಲಕರ ಸಭೆ. ಹಂಗಾಗಿ ನೀವೆಲ್ಲರೂ ಕೂಡ ಇದನ್ನ ತಿಳ್ಕೋಬೇಕು. ಮತ್ತೆ ಮಕ್ಕಳಿಗೆ ಐದನೇ ತರಗತಿ ಮಕ್ಕಳು ಪರೀಕ್ಷೆಯನ್ನ ಬರೆದ್ರೆ, ನವೋದಯ, ಮೊರಾರ್ಜಿ ದೇಸಾಯಿ ಪರೀಕ್ಷೆ ಎಕ್ಸಾಮ್ ಅನ್ನ ಬರೆದ್ರೆ, ಹಾಗೆ ಸೈನಿಕ ಶಾಲೆಗೆ, ಕಿತ್ತೂರಾಣಿ ಚೆನ್ನಮ್ಮ ಶಾಲೆಗೆ ಮಕ್ಕಳು ಆಯ್ಕೆಯಾಗಿ ಹೋದ್ರೆ ಅವರ ಮುಂದಿನ ಭವಿಷ್ಯಕ್ಕೆ ಅವರು ಉಚಿತವಾಗಿ ಶಿಕ್ಷಣವನ್ನ ಪಡಿತಾರೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚಿನ ಜ್ಞಾನವನ್ನ ಪಡಿತಾರೆ. ವಸತಿ ಶಾಲೆ ಆಗುತ್ತೆ ಅಲ್ಲಿ. ಅಲ್ಲಿ ಹೋದಾಗ ಅಲ್ಲಿ ಸಿಗುವಂತಹ ವಿದ್ಯೆನೆ ಮತ್ತೆ ಇಲ್ಲಿಗಿಂತ ಅಲ್ಲಿ ಒಂದು ಬೇರೆ ವಾತಾವರಣ ಸಿಗುತ್ತೆ. ಅಂತ ವಾತಾವರಣ ಸಿಗಬೇಕು ಅಂದ್ರೆ ನಮ್ಮ ಶಾಲೆಯಲ್ಲಿ ಆ ಪರೀಕ್ಷೆಗಳಿಗಾಗಿ ನಾವು ತರಬೇತಿಯನ್ನ ಕೊಡ್ತೀವಿ. ನವೋದಯ ಪರೀಕ್ಷೆ ಬರೆಯೋದಕ್ಕೆ, ಮೊರಾರ್ಜಿ ದೇಸಾಯಿ ಪರೀಕ್ಷೆ ಬರೆಯೋದಕ್ಕೆ, ಸೈನಿಕ ಶಾಲೆ ಪರೀಕ್ಷೆ ಬರೆಯೋದಕ್ಕೆ, ಇದು ಎಲ್ಲದಕ್ಕೂ ನಾವು ತರಬೇತಿ ಕೊಡ್ತೀವಿ. ಆ ಮಕ್ಕಳನ್ನ ನೀವು ನೀವು ಕುತ್ಕೋಬೇಕು, ತರಬೇತಿ ಪಡ್ಕೋಬೇಕು. ಅದೆಲ್ಲವೂ ನೀವು ಕೂಡ ಮಕ್ಕಳಿಗೆ ಮನವೊಲಿಸ್ಬೇಕು. ಕೆಲವೊಂದ್ಸಲ ನಮ್ಮ ಮಾತು ಕೇಳಲ್ಲ ಮಕ್ಕಳು, ಯಾಕಂದ್ರೆ ಮನೆಗೆ ತಾಯಿ ಮಾತು ಕೇಳ್ತಾರೆ, ಕೆಲವೊಮ್ಮೆ ತಾಯಿಗಿಂತ ಹೆಚ್ಚಾಗಿ ಶಿಕ್ಷಕರ ಮಾತು ಕೇಳ್ತಾರೆ. ಮಕ್ಕಳ ಮನಸ್ಥಿತಿ ಯಾವಾಗ ಹೆಂಗಿರುತ್ತ ಹೇಳಕ್ಕಾಗಲ್ಲ. ಹಂಗಾಗಿ ಆ ಮಕ್ಕಳಿಗೆ ನೀವು ಹೇಳ್ಬೇಕು, ಓದ್ಬೇಕು, ಓದಿನ ಮಹತ್ವ ಹೇಳ್ಬೇಕು. ನಾವಂತೂ ಓದ್ಲಿಲ್ಲ, ನೀವಾದ್ರೂ ಓದ್ರಿ ಅಂತ ಹೇಳಿ ಮಕ್ಕಳಿಗೆ ಕಲಿಸ್ಕೊಡ್ರಿ. ಆ ತರಬೇತಿಯನ್ನ ತಗೊಳೋದಿಕ್ಕೆ ಕೋಚಿಂಗ್ ಕೊಡ್ತಾರೆ ಶಾಲೆಯಲ್ಲಿ, ನೀವು ಕೋಚಿಂಗ್ ಕುತ್ಕೋಬೇಕು, ಕಲಿಬೇಕು. ಮತ್ತು ಹೊರಗಡೆ ಪುಸ್ತಕ ಸಿಗ್ತಾವೆ, ಸ್ಪರ್ಧಾತ್ಮಕ ಪರೀಕ್ಷೆಗಾಗಿನೇ ಪುಸ್ತಕಗಳು ಸಿಗ್ತಾವ. ಆ ಪುಸ್ತಕಗಳನ್ನ ಕೊಡಿಸ್ರಿ, ಓದಿಸ್ರಿ. ಮಕ್ಕಳು ಮುಂದಿನ ವಿದ್ಯಾಭ್ಯಾಸವನ್ನ ಕಲೀಲಿ, ಹೆಚ್ಚು ಹೆಚ್ಚು ವಿದ್ಯೆಯನ್ನ ಕಲೀಲಿ ಅಂತ ಹೇಳಿ ನಾವು ಪ್ರಯತ್ನ ಪಡ್ತೀವಿ. ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು. ಎರಡು ಚ ಕೈ ಸೇರಿದಾಗನೇ ಚಪ್ಪಾಳೆ. ಒಂದು ಕಡೆ ಶಿಕ್ಷಕರು, ಇನ್ನೊಂದು ಕಡೆ ಪಾಲಕರು, ಇಬ್ಬರು ಸೇರಿ ನಾವು ಬಾಲಕರ ಒಂದು ಭವಿಷ್ಯವನ್ನ ರೂಪಿಸುವಂತ ಕೆಲಸ ಮಾಡೋಣ. ಹಂಗಾಗಿ ನೀವು ಬಂದಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಮುಖ್ಯೋಪಾಧ್ಯಾಯರಿಗೆ, ಮುಖ್ಯೋಪಾಧ್ಯಾಯರು ಈಗ ಯಾರೋ ಪಾಲಕರು ಬಂದಿದ್ದಾರೆ ಅಂತ ಹೇಳಿ ಮಾತಾಡೋದಕ್ಕೆ ಅಲ್ಲಿ ಹೋಗಿದ್ದಾರೆ. ಆ ಮತ್ತೆ ಹಿರಿಯ ಶಿಕ್ಷಕರಿಗೆ ಮತ್ತು ನಮ್ಮ ಶಾಲೆಯ ಎಲ್ಲಾ ಶಿಕ್ಷಕ ಶಿಕ್ಷಕಿಯರಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ.
ಮಾಡೋದು.
ಹ್ಞೂ
ಅದೇ ಮಾಡ್ತಾ.
ಹಂಗೆ ಕಂಟಿನ್ಯೂ. ಏ ನಿಂತ್ಕೊ ಇಲ್ಲಿ. ಏನ್ ನಿನ್ನ ಹೆಸರು?
ಹೇಮಂತ್.
ಇಲ್ಲಿ ಯಾಕದೆಯಾ ನೀನು?
ನಾವು ಕೆಲಸ ಮಾಡಕ್
ಇಲ್ಲಿ ಶಾಲೆಗೆ ಹೋಗಲ್ಲ ನೀನು?
ಹೋಗಲ್ಲ.
ಯಾಕೆ?
ನಮ್ಮಮ್ಮ ಕೆಲಸ ಮಾಡಕ್ಕೆ
ಏನ್ ಮಾಡ್ತಾರ ಇಲ್ಲಿ ಶಾಲೆಗೆ?
ಕೆಲಸ ಮಾಡಕ್ಕೆ ಶಾಲೆಗೆ ಹೋಗಲ್ಲ.
ಶಾಲೆಗೆ ಹೆಸರಾದ್ರೆ ಐತಾ ಇಲ್ಲ ನಿಂದು?
ಐತಿ.
ಯಾವ ಶಾಲೆಗೆ ಹಚ್ಚಾರ?
ಎಚ್ ಪಿ ಹಿರೇಜಂತ.
ನೋಡು, ಯಾವ ಶಾಲೆ?
ಎಚ್ ಪಿ ಹಿರೇಜಂತ.
ಶಾಲೆ ಹೆಸರು ಕೂಡ ಹೇಳಕ್ ಬರವಲ್ತು ನೋಡಿ ನಿನಗೆ. ಯಾವ ಶಾಲೆಗೆ ಹೋಗ್ತೀಯ ಅಂತಂದ್ರೆ ಇಲ್ಲಿ ಐತಲ್ಲ ಎಮ್ ಎಚ್ ಪಿ ಎಸ್ ಹಿರೇಜಂತಕಲ್ಲ, ಆ ಶಾಲೆಗೆ ಹೋಗ್ತೀಯಾ?
ಹಾಂ.
ಎಷ್ಟನೇ ಕ್ಲಾಸು?
ಆರನೇ ಕ್ಲಾಸ್.
ಮತ್ತೆ ಶಾಲೆಗೆ ಯಾಕೆ ಹೋಗಲ್ಲ?
ಇಲ್ಲಿ ನಮ್ಮಮ್ಮರ ಎಂಟನೇ ಕ್ಲಾಸ್.
ಎಂಡೆ ಕಸ ಬೆಳಕ್ ಹಚ್ಚಾರ?
ಹ್ಞೂ.
ಮನೆಗೆ ಯಾರ್ಯಾರು ಇರ್ತೀರಿ?
ನಾನು ನಮ್ಮಮ್ಮ.
ಮತ್ತೆ ನಿಮ್ಮಪ್ಪ ಎಲ್ಲಿ ಹೋಗ್ಯಾನ?
ನಮ್ಮಪ್ಪ ಇಲ್ಲ, ಊರಿಗೆ ಊರಿಗೆ ಹೋಗ್ಯಾನ, ಊರಿಗೆ.
ಊರ್ ಬಿಟ್ಟು ಹೋಗ್ಯಾರ? ನಿಮ್ಮಮ್ಮ ಎಲ್ಲದ?
ನಮ್ಮಮ್ಮ ಕೆಲಸ ಮಾಡಕ್ಕ.
ನಿಮ್ಮ ಮನೆ?
ನಮ್ಮ ಮನೆ ಅಲ್ಲಿ.
ಬಾ ಮನೆಗೆ ಹೋಗೋಣ ಬಾ.
ಹ್ಞೂ.
ಅಮ್ಮ ಅಮ್ಮ, ಟೀಚರ್ ಬಂದಾರ.
ಟೀಚರ್ ಬಂದಾರ, ಹೋಗ.
ಮುಂದಕ್ಕೆ.
ಏ ಹೇಮಂತ, ಇದಾ ನಿಮ್ಮನೆ?
ಅಲ್ಲ ಟೀಚರ್, ನಮ್ಮಮ್ಮ ಕೆಲಸ ಮಾಡ್ತಾರೆ.
ಇಲ್ಲಿ ನಿಮ್ಮನೆಗೆ ಹೋಗೋಣ ಅಂದ್ರೆ ಇಲ್ಲೇ ಕರ್ಕೊಂಡ್ ಬಂದೆ?
ನಮ್ಮಮ್ಮ ಇಲ್ಲಿ ಕೆಲಸ ಮಾಡ್ತಾರೆ.
ಇವ್ರ ನಿಮ್ಮಮ್ಮ ಶಾಂತಮ್ಮ ನಮ್ಮ ನಿನ್ನ ಹೆಸರು? ಅದೇ ರಿಜಿಸ್ಟರ್ನಾಗ ನೋಡಿದ್ದೆ. ಇದ ಮನೆ. ಇಲ್ಲಿ ಯಾಕದೆ ನೀನು?
ನಾನು ಕೆಲಸ ಮಾಡಕ್ಕೆ ಬಂದೀನಿ.
ನಿನ್ ಮಗನ ಯಾಕೆ ಶಾಲೆಗೆ ಕಳ್ಸಲ್ಲ?
ಮತ್ತು ಯಾರಪ್ಪ ಊರು ಬಿಟ್ಟು ಹೋಗ್ಯಾನ್ರಿ ಟೀಚರು, ಮತ್ತು ದುಡಿಯೋರು ಯಾರಿಲ್ಲ, ಮತ್ತು ಕೆಲ್ಸಕ್ಕೆ ಹಚ್ಚೀನಿ.
ಹಾ ಹ್ಮ್ ಅಲ್ಲಮ್ಮ, ನೀನ್ ದುಡಿದು ನಿನ್ ಮಗನ ಸಾಕ್ಬೇಕು. ಆತ ದುಡ್ದು ಆತನ ನೀನ್ ಸಾಕದ್ ಹೆಂಗ?
ಆಯ್ತು, ಮತ್ತೇನು ಮಾಡಕ್ಕೆ ರೀ ಟೀಚರ್, ಕಳ್ಸಿಕೊಡ್ತೀನಿ.
ಈಗ ಆತ ಎಷ್ಟನೇ ಕ್ಲಾಸ್ ಹೇಳು?
ಈಗ ಏಳನೇ ಕ್ಲಾಸು.
ಆತ ಆರ್ ಅಂತಾನೆ, ನೀನ್ ಏಳು ಅಂತ. ಎಷ್ಟನೇ ಕ್ಲಾಸ್ ನೀನು?
ಆರು.
ಆರನೇ ಕ್ಲಾಸ್. ನೋಡಿ, ನಿನ್ ಮಗ ಎಷ್ಟನೇ ಕ್ಲಾಸ್ ಅನ್ನೋದೇ ನಿನಗೆ ಗೊತ್ತಿಲ್ಲ.
ಹ್ಞೂ, ಗೊತ್ತಿಲ್ಲ.
ಇಂಥ ಪರಿಸ್ಥಿತಿ ಐತಲ್ಲ. ಹಾ, ಆತ ಆರನೇ ಕ್ಲಾಸ್ ಓದ್ತಾನ, ಶಾಲೆಗೆ ಆತನ ಹೆಸರು ಐತೆ. ನೀನ್ ಆತನ ಶಾಲೆಗೆ ಕಳಿಸ್ಕೊಡ್ಬೇಕು.
ಕಳ್ಸಿಕೊಡ್ತೀನಿ ರೀ.
ಇವತ್ತೊಂದಿನ ಅಲ್ಲ, ದಿನಾಲು ಕಳಿಸ್ಬೇಕು ಇನ್ಮೇಲೆ.
ದಿನ ಕಳ್ಸಿ.
ಆತ ಶಾಲೆಗೆ ಹೋಗಿ ಬರ್ಲಿ, ಹೋಗಿ ವಿದ್ಯಾವಂತ ಆಗಿ ನೌಕರಿ ತಗೊಂಡ್ರೆ ನಿನ್ನನ್ನು ಕೂಡಿಸಿ ಊಟಕ್ಕೆ ಹಾಕ್ತಾನ. ನೀನ್ ಇನ್ನೊಬ್ರ ಮನೆ ಚಾಕ್ರಿ ಮಾಡೋದ್ ತಪ್ಪುತ್ತೆ, ಹೌದಲ್ಲ?
ಹ್ಞೂ
ಮತ್ತೆ ನೀನ್ ಆತನ ಓದೋದ್ ಬಿಡಿಸಿದ್ರೆ ನಿನ್ ಗಂಡ ಹೆಂಗ್ ಓಡೋಗ್ಯಾನ, ಆತನು ನಾಳೆ ಅದೇ ಪರಿಸ್ಥಿತಿಗೆ ಬರ್ಬೋದು, ಹೌದಾ? ಏನಪ್ಪಾ, ಶಾಲೆಗೆ ಹೋಗ್ತೀಯಾ? ದಿನ ಬರ್ಬೇಕು. ಯಾವ್ದು ನಿನ್ ಶಾಲೆ? ಎಮ್ ಎಚ್ ಪಿ ಎಸ್ ಹಿರೇಜಂತಕಲ್. ಕರೆಕ್ಟಾಗಿ ಹೇಳು.
M H P Hirejantakal.
M H P S Hirejantakal.
M H P S Hirejantakal.
ಹ್ಮ್ ಶಾಲೆಗೆ ಹೋಗೋದ್ ಬಿಟ್ಟಿದ್ದಕ್ಕೆ ನೋಡಿ ಇಂಥ ಪರಿಸ್ಥಿತಿ. ಹೆಸರು ಕೂಡ ಹೇಳಕ್ ಬರ್ತಿಲ್ಲ. ಆತನ ಇವತ್ತಿನಿಂದ ಶಾಲೆಗೆ ಕಳ್ಸಮ್ಮ, ತಪ್ಪಿಸ್ಬಾರ್ದು ನೋಡು.
ಹ್ಞೂ ಕಳಿಸ್ತೀನಿ ರೀ ಟೀಚರ್. ಹ್ಞೂ.
ಹ್ಮ್ ಸರಿ ಹೋಗಪ್ಪ, ಶಾಲೆಗೆ ಹೋಗ್ಬೇಕು. ನೀಟಾಗಿ ತಲೆ ಸ್ನಾನ ಮಾಡಿ ಸ್ನಾನ ಮಾಡಿ ಡ್ರೆಸ್ ಹಾಕೊಂಡು, ಸ್ಕೂಲ್ ಡ್ರೆಸ್ ಇದಾವ ಶಾಲೆ ಕೊಟ್ಟಾರ ಹೌದಲ್ಲ, ಡ್ರೆಸ್ ಹಾಕೊಂಡು ಶಾಲೆಗೆ ಹೋಗ್ಬೇಕು, ಸರಿನಾ? ಹೋಗ್. ಎಲ್ಲೈತಮ್ಮ ಅವ್ರ ಮನೆ? ಪೂಜನ್ ಮನೆ.
ಹೌದ್ರಿ.
ನಮಸ್ಕಾರಮ್ಮ.
ನಮಸ್ಕಾರ.
ಪೂಜಾ ನಿಮ್ಮ ಮೊಮ್ಮಗಳನಮ್ಮ?
ಹಾಂ ಹಾಂ, ಮೊಮ್ಮಗಳು ರೀ.
ಇದಾಳ ಆಕಿ ಮನ್ಯಾಗ?
ಹಾಂ, ಇದಾಳೆ ರೀ.
ಕರೀರಿ. ಪೂಜಾ, ಪೂಜಾ, ಯಾಕಮ್ಮ ಶಾಲೆಗೆ ಬಂದಿಲ್ಲ?
ನಮ್ಮ ಮನೆ ಕಳ್ಸಿಲ್ಲ ಟೀಚರ್.
ಕೆಲ್ಸ ಕೆಲಸ ಆಯ್ತು ರೀ ಮನ್ಯಾಗ.
ಕೆಲ್ಸ ಆಯ್ತಾ?
ಹಾಂ ಹಾಂ ಇಲ್ಲ ಕ ಮತ್ತೆ ಮನ್ಯಾಗ ಮಾಡಾರ ಇಲ್ರಿ.
ಹಂಗಂದ್ರೆ ಹೆಂಗಮ್ಮ, ಶಾಲೆಗೆ ಕಳಿಸ್ಬೇಕಲ್ಲ ಆಕಿನ? ಮನ್ಯಾಗ ಮಾಡೋರ್ ಯಾರು ಇಲ್ಲ.
ಹಾಂ, ಯಾರಿಲ್ಲ.
ಅಲ್ಲಮ್ಮ, ನೀವು ಮತ್ ಮನ್ಯಾಗ ಯಾರು ಇರ್ತೀರಿ? ನಿಮ್ಮ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಯಾರ, ಮನ್ಯಾಗಿದಾರ?
ಹಾಂ, ಇರ್ತಾರೆ ರೀ. ಹಾಂ, ಕೆಲಸ ಆಕೈತೆ, ಕೆಲ್ಸಕ್ಕೆ ಹೋಗ್ಯಾರ.
ಕೆಲ್ಸಕ್ಕೆ ಹೋಗ್ಯಾರನ ಅವರು?
ಹಾಂ.
ಮತ್ತೆ ಈಕಿನ ಯಾಕ್ ಕಳ್ಸಲ್ಲ ಶಾಲೆಗೆ?
ಹಾಂ, ಮತ್ತೆ ಮನ್ಯಾಗ ಮಾಡ್ಕೋಬೇಕಲ್ಲ ಎಲ್ಲ.
ಹಂಗಂದ್ರೆ ಹೆಂಗಮ್ಮ, ನೀವು ಆಕಿ ಮನ್ಯಾಗ ದೊಡ್ಡೋರಿದ್ದು ಆಕಿನ ಶಾಲೆ ಬಿಡಿಸಿದ್ರೆ ಹೆಂಗ್ ಹೇಳ್ರಿ?
ಹಾಂ ಹಾಂ.
ಶಾಲೆ ಕಳಿಸ್ಬೇಕು.
ಕಳಿಸ್ತೀವಿ ಕಳಿಸ್ತೀವಿ ರೀ, ಕಳಿಸ್ತೀವಿ.
ಹಾ, ಕಳಿಸ್ತೀರ ಯಾವಾಗ?
ಹಾಂ, ಯಾವಾಗ ಹ್ಞೂ ಹ್ಞೂ
ಈಗಾಗಲೇ ಶಾಲೆ ಹಿಂಗಾದ್ರೆ ಏನಾಗತ್ತೆ ಗೊತ್ತಾ, ಒಂದಿನ ಬರೋದು ಎರಡು ದಿನ ಬಿಡೋದು ಮಾಡಿದ್ರೆ ಓದು ಬರಹ ಪೂರ್ತಿ ಆಕಿಗ್ ಬರಲ್ಲ.
ಹ್ಞೂ. ಬರಂಗಿಲ್ಲ.
ಈಗ ಇವ್ರೆಲ್ಲರೂ ಏನಾಗ್ತಾರ, ಕಲ್ ದಿನ ಬರೋರು ಮುಂದ್ ಮುಂದೆ ಹೋಗ್ಬಿಡ್ತಾರ, ಆಕಿ ಹಿಂದೆ ಕುಳ್ಕೊಂಡ್ಬಿಡ್ತಾಳ.
ಹ್ಞೂ. ಹೋಗ್ಬಿಡ್ತಾರೆ, ಹಿಂದಕ್ಕೆ ಹೋಗ್ಬಿಡ್ತಾರೆ.
ಹೌದಲ್ಲ?
ಹಾಂ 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 ಹಾಂ
ಆಕಿನ್ ದಿನ ಕಳಿಸ್ಬೇಕು ನೀವು ಶಾಲೆಗೆ. ಪೂಜಾ, ಶಾಲೆಗೆ ಬರ್ತಿಲ್ಲಮ್ಮ?
ಹಾಂ ರೀ.
ಹಾಂ.
ಹಾ, ದಿನಾ ಬರ್ಬೇಕು.
ಬರ್ತಾಳೆ. ಹಾಂ.
ಮನ್ಯಾಗಿನ ಕೆಲ್ಸ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮುಗಿಸ್ರಿ.
ಮುಗಿಸ್ತೀವಿ.
ನೀವು ನಿಮ್ ಕೈಲಿ ಆಗಲಿಲ್ಲ ಅಂದ್ರೆ ನಿಮ್ ಸೊಸೆ ನಿಮ್ ಮೊಮ್ಮಗಳು ಮಾಡ್ಲಿ, ಬಡ ಬಡ ಮಾಡ್ಲಿ, ಮಾಡಿ ಸ್ವಲ್ಪ ಕಳಿಸ್ಕೊಡ್ರಿ.
ಹಾಂ ಹಾಂ ಹಾಂ. ಮಾಡಿ ಕಳಿಸ್ತೀವಿ ತಗೋ. ಹ್ಞೂ.
ಹ್ಮ್ ಬರೀ ಕುರಿ ಇದಾವ ದನ ಇದಾವ ಅಂತ ಅವೇ ಕೆಲಸ ಮಾಡ್ಕೊಂತ ಕುಂತ್ರೆ ಅಲ್ಲಮ್ಮ, ಅವನ್ನೇ ಕೆಲಸ ಬಾಳ ಅದಾವ ಅಂತ ನೀವು ಮನ್ಯಾಗ ಇಟ್ಕೊಂಡ್ಬಿಡ್ತೀರಿ.
ಇದಾವ ಎಲ್ಲ, ಎಲ್ಲ ಇದಾವೆ ರೀ. ಹಾಂ. ಹ್ಞೂ, ನಾ ಇಟ್ಕೊಂತೀವಿ ರೀ.
ಹಂಗಂದ್ರೆ ಆಕಿ ಓದು ಕಲಿಯಲ್ಲ.
ಕಲಿಯಾಗಿಲ್ಲ.
ವಿದ್ಯೆ ಕಲ್ತ್ರೆ ಮುಂದೆ ಆಕಿನೇ ಒಂದು ನೌಕರಿ ತಗೊಂತಾಳ, ಆಗತ್ತೆ.
ಮುಂದೆ ಆಕೆ ಜೀವನ ಏನಾನ ಆಗ್ತಾವಲ್ರಿ. ಹಾಂ ಹಾಂ.
ಮತ್ತೆ ನಿಮಗೆ ಕಲ್ಸಕ್ಕೂ ಕಷ್ಟ ಆಗಲ್ಲ.
ಆಗಿಲ್ಲ.
ಶಾಲೆ ಹತ್ರನೇ ಇದೆ, ಹೌದಾ?
ಹಾಂ ಹಾಂ.
ಸರ್ಕಾರಿ ಶಾಲೆ ಒಳಗ ಎಲ್ಲವೂ ಸಿಗುತ್ತೆ.
ಅದೆಲ್ಲ.
ಬಿಸಿ ಊಟ ಸಿಗುತ್ತೆ. ಅಕ್ಷರಕ್ಕೆ ಅಕ್ಷರ ದಾಸೋಹದ ಯೋಜನೆ ಅಡಿಯಲ್ಲಿ ಬಿಸಿ ಊಟ ಕೊಡ್ತಾರ ಪ್ರತಿನಿತ್ಯ.
ಹಾಂ ಹೌದು. ಹಾಂ ಹಾಂ.
ಮತ್ತೆ ಹಾಲು ಕೊಡ್ತಾರ, ವಿಟಮಿನ್ ಮಾತ್ರೆ ಕೊಡ್ತಾರೆ, ಪುಸ್ತಕ, ಬಟ್ಟೆ, ಶೂ, ಸಾಕ್ಸು ಇದೆಲ್ಲವೂ ನಮ್ಮ ಶಾಲೆಯಿಂದ ಸಿಗ್ತಾವಮ್ಮ.
ಹಾಲು ಕೊಡ್ತಾರೆ. ಹಾಂ. ಎಲ್ಲ ಕೊಡ್ತಾರೆ. ಹಾಂ ಹಾಂ ಹಾಂ, ಕಳಿಸ್ಕೊಡ್ತೀವಿ.
ಕಳಿಸ್ಕೊಡ್ರಿ.
ಲೇ ಪಿಕ್ಡಿ ಪಾಪಿ.
ಈಗ ಹೂ ಅಂತಂದು ಮತ್ತೆ ಬಿಡಬಾರ್ದು ನೀವು.
ಹಾಂ ಹಾಂ, ಬಿಡಂಗಿಲ್ಲ.
ಹಾ, ಕಳಿಸ್ಕೊಡ್ರಿ. ಅದಕ್ಕೆ ನಾಳೆಯಿಂದ ಕಳಿಸ್ತೀನಿ ಅನ್ನೋದಕ್ಕೆ ನೀವು ಇಲ್ಲಿ ಸಹಿ ಮಾಡಿಕೊಡ್ರಿ ನನಗೆ.
ಹಾಂ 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 ಹಾಂ. ನನಗೆ ಸಹಿ ಬರಂಗಿಲ್ಲ ಅಲ್ಲ.
ಸಹಿ ಬರೋದಿಲ್ಲ, ಹೆಬ್ಬಟ್ಟು ಬರುತ್ತಮ್ಮ.
ಹಾಂ, ಹೆಬ್ಬಟ್ಟು ಬರ್ತೈತೆ. ಹಾಂ.
ಹ್ಮ್ ಇದನ್ನ ಒತ್ತು. ಹ್ಮ್ ಒತ್ತಿ ಅದು ಮಸಿ ಹಚ್ಚಿ
ಬರಂಗಿಲ್ಲ ರೀ.
ಒತ್ತು. ಹ್ಮ್ ಸರಿ.
ಬರ್ತಾರೆ.
ಹಾಂ, ಸಾಕು.
ಇಲ್ರಿ, ಹಾಂ, ಸಾಕ. ಹಾಂ.
ಹ್ಮ್ ಇಷ್ಟು ಸಾಕು.
ಹ್ಞೂ ಹ್ಞೂ ಹ್ಞೂ.
ನಾನು ನಾಳೆಯಿಂದ ಶಾಲೆಗೆ ಕಳಿಸ್ತಾರೆ ಇವರು ಅಂತ ಬರ್ಕೊಂಡು ಹೋಗ್ತೀನಿ.
ಹಾಂ ಹಾಂ ಹಾಂ, ಬರ್ಕೊಂಡು ಹೋಗ್ರಿ.
ಪೂಜಾ, ನೀನ್ ಬರ್ಬೇಕಮ್ಮ.
ಹಾಂ, ಬರ್ತಾಳೆ ರೀ, ಬರ್ತಾಳೆ.
ಹಾ, ಸೋಮವಾರದಿಂದ ಶಾಲೆಗೆ ತಪ್ಪದೆ ಬರ್ಬೇಕು.
ಹಾಂ, ಬರ್ತಾಳೆ.
ಹಾ, ಬರ್ಲಿಲ್ಲ ಅಂದ್ರೆ ನಾವು ಮತ್ತೆ ಎಲ್ಲರೂ ಬಂದ್ಬಿಡ್ತೀವಿ.
ಹಾಂ, ಎಲ್ಲಾರು ಬರ್ರಿ.
ಹಾ, ತಮಾಷೆ ಅಲ್ಲಮ್ಮ, ದಯವಿಟ್ಟು ಕಳಿಸ್ಕೊಡ್ರಿ ಶಾಲೆಗೆ.
ಹಾಂ, ಕಳಿಸ್ತೀವಿ ಕಳಿಸ್ತೀವಿ ರೀ.
ಹಾ, ಸರಿ, ಬರೋಣ.
ಹಾಂ.
ಇವತ್ತು ನಮ್ಮ ಶಾಲೆಯಲ್ಲಿ, ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿರುಪಾಪುರದಲ್ಲಿ ಮೀನಾ ತಂಡದ ಕಾರ್ಯಕ್ರಮದಡಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗಾಗಿ ಕ್ರೀಡಾ ಮನೋಭಾವನೆಯನ್ನು ಬೆಳೆಸೋದಿಕ್ಕೆ ಕೇರಂ ಆಟವನ್ನು ಆಡಿಸ್ತಾ ಇದ್ದೀವಿ. ಇದರಿಂದ ಮಕ್ಕಳಲ್ಲಿ ಒಳಾಂಗಣ ಕ್ರೀಡೆಯ ಬಗ್ಗೆ ಆಸಕ್ತಿ ಮೂಡುತ್ತೆ. ಜೊತೆಗೆ ಆ ಕ್ಷಣಕ್ಕೆ ನಾವು ಯಾವ ನಿರ್ಧಾರವನ್ನ ತಡೆ ತಗೋಬೋದು, ಏನೇ ಒಂದು ಕಠಿಣ ಪರಿಸ್ಥಿತಿ ಬಂತಂದಾಗ ನಾವೊಂದು ಗಟ್ಟಿ ನಿರ್ಧಾರವನ್ನ ತಗೋಬೋದು. ಹಾಗೆ ಗೆಲ್ಲಬೇಕು ಅನ್ನುವಂಥ ಒಂದು ಛಲ ಮತ್ತು ಸೋತ್ರು ಕೂಡ ನಾವು ಅದನ್ನ ಸ್ಪೋರ್ಟ್ಸಿವ್ ಆಗಿ ಸ್ಪೋರ್ಟಿವ್ ಆಗಿ ತಗೋಬೋದು. ಕ್ರೀಡಾ ಮನೋಭಾವನೆಯನ್ನು ಇದ್ರ ಮುಖಾಂತರ ನಾವು ಬೆಳೆಸ್ಕೊಂತೀವಿ. ಸೋಲು ಗೆಲುವು ಮುಖ್ಯ ಅಲ್ಲ, ಆಟದಲ್ಲಿ ಭಾಗವಹಿಸೋದು ಮುಖ್ಯ ಅನ್ನೋದು ಕೂಡ ಈ ಆಟದಿಂದ, ಒಳಾಂಗಣ ಕ್ರೀಡೆಯಿಂದ ನಮಗೆ ಗೊತ್ತಾಗುತ್ತೆ. ಈಗ ಮಕ್ಕಳು ಕೇರಂ ಆಟವನ್ನ ಆಡ್ತಾ ಇದ್ದಾರೆ. ಇಂದು ನಮ್ಮ ಸರ್ಕಾರಿ ಕೇಂದ್ರ ಹಿರಿಯ ಪ್ರಾಥಮಿಕ ಶಾಲೆ ಸಿ ಪಿ ಎಸ್ ಶಾಲೆಯಲ್ಲಿ ಮಕ್ಕಳಿಗಾಗಿ ಗ್ರಾಮೀಣ ಕ್ರೀಡೆಗಳ ಪರಿಚಯದ ಕಾರ್ಯಕ್ರಮವನ್ನ ಏರ್ಪಡಿಸಿದೀವಿ. ಕ್ರೀಡಾ ಮನೋಭಾವನೆ ಮಕ್ಕಳಲ್ಲೆಲ್ಲ ಬೆಳಿಬೇಕು. ಅಂತ ಒಂದು ಕ್ರೀಡಾ ಮನೋಭಾವನೆ ಬರಬೇಕು ಅಂತಂದ್ರೆ ಬರೀ ನಾವು ಕ್ರಿಕೆಟು, ಹಾಕಿ, ಫುಟ್ಬಾಲು ಇಂಥ ಆಟಗಳೆಲ್ಲ ಗೊತ್ತು. ಆದರೆ ದೇಸಿ ಕ್ರೀಡೆಗಳು ಅಥವಾ ಗ್ರಾಮೀಣ ಕ್ರೀಡೆಗಳು ಇವತ್ತಿನ ದಿನಮಾನದಲ್ಲಿ ಜನರ ಮನಸ್ಸಿನಿಂದ ದೂರ ಆಗ್ತಿದಾವೆ. ಅದರಲ್ಲೂ ಮಕ್ಕಳು ಇವತ್ತು ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡು ಬರೀ ವಿಡಿಯೋ ಗೇಮು, ಪಬ್ಜಿ ಇಂಥ ಆಟ ಆಡೋದ್ರಲ್ಲಿ ಮುಳುಗ್ಬಿಟ್ಟಿರ್ತಾರೆ. ಅವರಿಗೆ ಗ್ರಾಮೀಣ ಕ್ರೀಡೆಗಳ ಬಗ್ಗೆ ಅರಿವಿಲ್ದಂಗಾಗಿದೆ. ಅದಕ್ಕಾಗಿ ಅವರಿಗೆ ಒಂದು ಪರಿಚಯವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಗ್ರಾಮೀಣ ಕ್ರೀಡೆಗಳನ್ನ ಮಕ್ಕಳಿಂದ ಆಟ ಆಡಿಸ್ತಾ ಇದ್ದೀವಿ. ಇದು ಕೊಬ್ಬರಿ ಆಟ. ನಾಗರ ಪಂಚಮಿಯಲ್ಲಿ, ವಿಶೇಷವಾಗಿ ನಾಗರ ಪಂಚಮಿಯಲ್ಲಿ ಈ ಆಟವನ್ನ ಮಕ್ಕಳು ಆಡ್ತಾರೆ. ಇದರಿಂದ ಇದನ್ನ ಆಡ್ತಾ ಆಡ್ತಾ ಮಕ್ಕಳಲ್ಲಿ ಯಾವ ರೀತಿ ಒಂದು ಸ್ಪೋರ್ಟಿ ಸ್ಪೋರ್ಟ್ ಭಾವನೆ ಬೆಳೆಯುತ್ತೆ ಅಂತಂದ್ರೆ, ಇದನ್ನ ಹಿಂಗ ಆಡ್ತಾ ಆಡ್ತಾ ನಾವು ಹಲ್ಲಿನಿಂದ ಕಚ್ಚಿ ತಿನ್ನಬೇಕು ಅಂತ ಹೇಳಿ ಒಂದು ಸ್ಪರ್ಧೆ ಬೆಳೆಯುತ್ತೆ, ಮಕ್ಕಳಿಗೆ ಚಾಲೆಂಜ್ ಬೆಳೆಯುತ್ತೆ. ಆ ರೀತಿ ಆಡೋದು ಈಗಿನ ಏನು ನಾವು ಹೆದರ್ತೀವಿ ಮಕ್ಕಳು ಆಡ್ಬೇಕಂದ್ರೆ, ಆದ್ರೆ ನಮ್ಮ ಬಾಲ್ಯದಲ್ಲಿ ಆ ರೀತಿ ಆಡ್ತಾ ಇದ್ದೀವಿ. ಇದು ಜೋರಾಗಿ ತಿರುಗ್ತಾ ಇದ್ದಾಗ ನಾವು ಇದನ್ನ ಕಚ್ಚಿ ತಿಂದು ಹಲ್ಲು ಮುರಿಲಾರ್ದಂಗೆ ಇರೋದು, ಅದು ಒಂದು ಕಾಂಪಿಟೇಷನ್ ಬೆಳೀತಾ ಇತ್ತು. ಹಾಗೆ ಅದನ್ನ ನಾವು ನಿಲ್ಲಿಸ್ಲಾರ್ದಂಗೆ ಆಡ್ತಾನೇ ಇರಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದು ನಾಗಪಂಚಮಿಯಲ್ಲಿ ಜೋಕಾಲಿ ಜೀಕೋದಾಗಿರ್ಬೋದು, ಕೊಬ್ಬರಿ ಆಟ ಆಗಿರ್ಬೋದು ಆಡ್ತಾ ಇರ್ತೀವಿ. ಹಾಗೆ ಈ ಮಕ್ಕಳು ಅಳಗುಳಿ ಮಣೆ ಆಟ ಅಂತಾನೂ ನಾವು ಇದನ್ನ ಕರಿತೀವಿ, ಅಥವಾ ನಮ್ಮ ಭಾಗದಲ್ಲಿ, ನಮ್ಮ ಗಂಗಾವತಿ ಭಾಗದಲ್ಲೆಲ್ಲ ಗಟ್ಟುಗುಣಿ ಅಂತ ಕರಿತೀವಿ ಅಳಗುಳಿ ಮಣೆ ಆಟ. ಇದು ನಮ್ಮ ಪಠ್ಯಪುಸ್ತಕದಲ್ಲಿ ಕೂಡ ಈ ಆಟದ ಬಗ್ಗೆ ಪರಿಚಯ ಇದೆ. ಈಗ ಇವುಗಳನ್ನ ಒಂದೊಂದು ಮನೆ, ಏಳು ಮನೆ ಇರ್ತವೆ, ಇಬ್ಬರು ಕ್ರೀಡಾಳುಗಳಿರ್ತಾರೆ. ಎದುರಿಗೆ ಐ ಏಳು ಮನೆ, ಈ ಕಡೆಗೆ ಏಳು ಮನೆ, ಕೈಯಲ್ಲಿ ಐದೈದು ಹುಣಸೆ ಬೀಜಗಳು. ಇವುಗಳನ್ನ ಒಂದೊಂದು ಮನೆಗೆ ಹಾಕೊಂಡ್ ಹೋಗ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಇಲ್ಲಿಗೆ ಮುಗಿದ ಮೇಲೆ ಅದ್ರ ಮುಂದಿನ ಮನೆ ಒಂದು, ಎರಡು, ಮೂರು, ನಾಲ್ಕು, ಐದು. ಹಂಗೆ ಇದನ್ನ ಹಾಕಮ್ಮ ನೀನು ಹಾಕು.
ಹಾ, ಅದನ್ನ ತಗೋ. ಅದನ್ನ ಪತ್ತ ಮನೆ ಎತ್ತೋದು ಅಂತ ಕರಿತೀವಿ ನಾವು. ಒಂದು ಮನೆಯಿಂದ ಐದು ಉಳಿದ ಕಾಳುಗಳನ್ನ ಈಗ ಹಂಗೆ ಹಾಕೊಂತ ಹೋಗ್- ಅವಳೇ ಹಾಕ್ಬೇಕು, ಅವಳೇ ಹಾಕ್ಬೇಕು. ಹ್ಮ್ ಹಾಕು, ಒಂದೊಂದೇ ಹಾಕ್ಬೇಕು. ಹ್ಮ್ ಇದನ್ನ ತಗೋ. ಆಟ. ಇಲ್ಲಿ ಏಳು ಅಡ್ಡ ಸಾಲು ಏಳು ಮನೆ ಇರ್ತವೆ, ಉದ್ದ ಸಾಲು ಏಳು ಮನೆ ಇರ್ತಾವ. ಇಲ್ಲಿ ಒಂದೊಂದಕ್ಕೆ ಇದು ಮನೆ ಅಂತ ಕರಿತೀವಿ ನಾವು, ಅಥವಾ ಕಟ್ಟೆ ಅಂತ ಕರಿತೀವಿ. ಇಲ್ಲಿ ಇಂಟು ಮಾರ್ಕ್ ಹಾಕಿರ್ತಾರ. ಇವುಗಳನ್ನ ಇವರು ಆಡ್ಕೊಂತ ಹೋಗ್ತಾರ. ಈ ಮನೆ ಒಡತಿ ಈಕಿ, ಈ ಮನೆ ಒಡತಿ ಇವಳು, ಇದ್ರ ಮನೆ ಒಡತಿ ಇವಳು, ಈ ಮನೆ ಒಡತಿ ಇವಳು. ಇದನ್ನ ಒಂದು ಬಿ ಇದು ಪಗಡೆಗಳನ್ನ ತಗೋಬೇಕು. ಈ ಆಟ ಎಲ್ಲರಿಗೂ ಗೊತ್ತಿರುವಂತದ್ದೇ. ಕುರುಕ್ಷೇತ್ರ ಯುದ್ಧ ನಡೆದಿರೋದೇ ಈ ಪಗಡೆ ಆಟದಿಂದ ಅಥವಾ ಸರಿ ಚೌಕಬಾರ ಆಟ. ಇದನ್ನ ಈ ರೀತಿ ಮಾಡಿ ಹಿಂಗ ಹಾಕೋದು. ನಾಲ್ಕು ಬಿದ್ದುವು ಅವಾಗ ಒಂದು ಎರಡು ಮೂರು ನಾಲ್ಕು ಈ ತರ. ಈಗ ನೀನು ಇದು ಗೋಲಿ ಆಟ, ಗ್ರಾಮೀಣ ಕ್ರೀಡೆ.
ಹ್ಞೂ.
ವಿಶೇಷವಾಗಿ ಗಂಡು ಮಕ್ಕಳು ಈ ಗೋಲಿ ಆಟವನ್ನ ಆಡ್ತಾರೆ ನೋಡಿ. ಆಡ್ರಿ, ಮುಂದೆ ಹೋಗಿರಿ, ಗುರಿ ಇಟ್ಟು ಹೊಡಿಬೇಕಾ? ಗ್ರಾಮೀಣ ಗ್ರಾಮೀಣ ಕ್ರೀಡೆಯಲ್ಲಿ ಇದು ಒಂದು ಆಟ, ಚಿನ್ನಿ ದಾಂಡು ಆಟ. ಇದು ಉದ್ದ ಇರುತ್ತೆ, ಇದನ್ನ ದಾಂಡು ಅಂತ ಕರೀತಾರ.
ದಾಂಡು.
ಇದು ಚಿಕ್ಕದಾಗಿರುತ್ತೆ, ಇದನ್ನ ಚಿನ್ನಿ ಅಂತ ಕರೀತಾರ. ಇದನ್ನ ಈ ರೀತಿ ಇಟ್ಟು ಹೊಡಿತಾರ ನಮ್ಮ ಮಕ್ಕಳು.
ಯೋಗವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯೋಗದ ಒಂದು ಮಂತ್ರವನ್ನ ಹೇಳಬೇಕು. ಹೇಳೋಣ ಎಲ್ಲರೂ? ಸೀದಾ ಕುತ್ಕೊಳ್ರಿ ಎಲ್ರು, ಬೆನ್ ಸೀದಾ ಇರ್ಲಿ. ವಿಡಿಯೋ ಮಾಡಪ್ಪ, ಹಂಗೆ ಅರ್ಥ ಬರ್ತಾ ಮಂತ್ರ ವಿಡಿಯೋ ಮಾಡ.
ನೆಕ್ಸ್ಟ್ ಬರಲ್ಲ ಬರಲ್ಲ ಬರಲ್ಲ. ಕಟ್ ಮಾಡಿ ವಿಡಿಯೋ.
ಕಟ್ ಮಾಡು.
ರಕ್ಷಿತಾ, ನಾ
ತರಗತಿ ಓದ್ತೀನಿ.
ಹ್ಞೂ
ನಾನು ಜಾಣ ಕಾಗೆಯ ಕಥೆ ಹೇಳುತ್ತೇನೆ.
ಹ್ಞೂ
ಕಾಗೆ ಒಂದು ದಿವಸ ಹಾರಿಕೊಂಡು ಹೋಗುತ್ತಿತ್ತು.
ಹ್ಞೂ
ಒಂದು ಕಾಗೆ ಹಾರಿಕೊಂಡು ಹೋಗುತ್ತಿತ್ತು. ಗಿಡದ ಕೆಳಗೆ ಮಾಂಸದ ತುಂಡು ಬಿದ್ದಿತು.
ಹ್ಞೂ
ಅದನ್ನು ಕಂಡು ಕಾಗೆಯು ಕಂಡಿ ಕೆಳಗೆ ಹಾರಿ ಬಂದಿತು.
ಹ್ಞೂ.
ಅದನ್ನು ಕೊಕ್ಕೆಲಿಂದ ಕಚ್ಚಿ ಎತ್ತಿ ಗಿಡದ ಮೇಲೆ ಹೋಯಿತು. ಕೂಡಲೇ ಕೂಡಲೇ ನರಿ ಬಂದು ಇದು ನನಗೆ ಸಿಗಬೇಕಲ್ಲ ಎಂದು ಯೋಚನೆ ಮಾಡಿತು. ಕಾಗೆಯು ಕಾಕ ಅಂದರೆ ನನ್ನ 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 ತುಂಡು ನನಗೆ ಸಿಗಬಹುದಲ್ಲ ಎಂದು ಯೋಚಿಸಿತು. ಅದು ಕಾಗೆ, ನೀನು ಜಾಣ ಕಾಗೆ ಅಲ್ಲ, ನೀನು ಕಾಕ ಎಂದು ಎಂದು ಹೇಳಿತು. ಅದು ಕಾಕ ಎಂದು ಹೇಳಿತು. ಕಾಕ ಜಾಣ ಕಾಗೆಯು ತನ್ನ ತನ್ನ ತುಂಡನ್ನು ಕಾಲಿನ ಕೆಳಗೆ ಹಾಕಿ ಕಾಕ ಎಂದು ಕೂಗಿತು. ಜಾಣ ಕಾಗೆ ಜಾಣ ಜಾಣ ದಡ್ಡ ನರಿಯು ನನ್ ನನಗೆ ಸಿಗ ನನಗೆ ಸಿಗೋದಿಲ್ಲ ಎಂದು ಹೊರಟು ಹೋಯಿತು. ಫಸ್ಟ್ ನರಿಯು ಆಸೆ ನಿರಾಸೆ ಎಂದು ಹೊರಟು ಹೋಯಿತು.
ಜೋಡಿಸಿ ಬಹುಮಾನ ಗೆಲ್ಲಿ. ಟೀಚರ್, ಒಂದು ನಿಮಿಷ ಟೈಮ್ ಕೊಡ್ತೀನಿ.